ಇವತ್ತಿನ ಈ ವಿಡಿಯೋದಲ್ಲಿ ಆರ್ ಬಿ ಎಲ್ ಬ್ಯಾಂಕಿನ ಒಂದು credit card ಅನ್ನು ನಿಮಗೆ ಅನ್ಪ್ಯಾಕಿಂಗ್ ಮಾಡಿ ತಿಳಿಸ್ಕೊಡ್ತೇನೆ. ಕಾರ್ಡ್ ನೋಡೋಕ್ಕೆ ಯಾವ ರೀತಿಯಾಗಿರುತ್ತೆ ಮತ್ತು ಒಂದು ಪಿನ್ನನ್ನು ಕೂಡ ಹೇಗೆ ಸೆಟ್ ಮಾಡಬೇಕು, ಕಂಪ್ಲೀಟ್ ಮಾಹಿತಿ ನಿಮಗೆ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಇದೊಂದು ಲೈಫ್ ಟೈಮ್ ಫ್ರೀ ಕ್ರೆಡಿಟ್ ಆಗಿರ್ಬೋದು, credit card ಆಗಿರುತ್ತದೆ. ಇದೊಂದು R B L ShopRite credit card ಅಂತಲೇ ಹೇಳ್ಬೋದು. ಇದೊಂದು ಗ್ರಾಸರಿಯಲ್ಲಿ ನೀವೇನಾದರೂ ಶಾಪಿಂಗ್ ಮಾಡಿದರೆ ನಿಮಗೆ ಅನ್ಲಿಮಿಟೆಡ್ ಆಗಿ ಟೆನ್ ಪರ್ಸೆಂಟ್ ಕ್ಯಾಶ್ಬ್ಯಾಕ್ ಸಿಗುತ್ತೆ. ಅನ್ಲಿಮಿಟೆಡ್ ಅಲ್ಲ, ಆದರೆ ಮಂತ್ಲಿ ಕ್ಯಾಪಿಂಗ್ ಇರುತ್ತೆ. ಅದೆಷ್ಟಂತ ನಿಮಗೆ ಮುಂದೆ ತಿಳಿಸ್ಕೊಡ್ತೇನೆ. ಇಲ್ಲಿ ನೋಡೋದು ನೋಡೋಕ್ಕೆ ನಿಮಗೆ ಈ ರೀತಿಯಾಗಿ ಸಿಗುತ್ತೆ. ಮತ್ತು ಇಲ್ಲಿ ಬ್ಯಾಕ್ ಸೈಡ್ ನೋಡೋದಾದರೆ ಎಲ್ಲ ಡೀಟೇಲ್ಸನ್ನು ಇಲ್ಲಿ ಕೊಟ್ಟಿರ್ತಾರೆ. ನಾನು ಹೈಡ್ ಮಾಡಿದ್ದೇನೆ ಸೆಕ್ಯೂರಿಟಿ ಪರ್ಪಸ್ಗಾಗಿ. ಓಪನ್ ಮಾಡಿದ ನಂತರ ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಲೇಯರ್ ಇರುತ್ತೆ, ಅದನ್ನು ಕಟ್ ಮಾಡಬೇಕು. ನಾನು ಆಲ್ರೆಡಿ ಕಟ್ ಮಾಡಿದ್ದೇನೆ. ಇಲ್ಲಿ ನೋಡೋದು, ಇಲ್ಲಿ ಸೇಫ್ಟಿ ಒಂದು ಯಾವ್ಯಾವ ಡೀಟೇಲ್ಸು ಏನೇನು ಸೇಫ್ಟಿ ಇರಬೇಕಲ್ಲ ಎಲ್ಲವನ್ನು ಡಿ ತಿಳಿಸ್ಕೊಟ್ಟಿದ್ದಾರೆ. ಈಗ ಕಾರ್ಡನ್ನು ನೋಡೋಣ ಬನ್ನಿ ಹೇಗಿರುತ್ತೆ. ಮೊದಲನೇದಾಗಿ ಇಲ್ಲಿ welcome ಲೆಟರ್ನಲ್ಲಿ ಏನೇನಿರುತ್ತೆ ನೋಡ್ಬೋದು. ಇಲ್ಲಿ say hello to your card. ಇಲ್ಲಿ ಓಪನ್ ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು, ಬಿಗಿನ್ your journey ಅಂತ ಒಂದು ಟ್ಯಾಗನ್ನು ಕೊಟ್ಟು ಇಲ್ಲಿ ಅವರ ವೆಬ್ಸೈಟ್ ಆಗಿರ್ಬೋದು, ಕಾರ್ಡಿನ ಒಂದು ವೆಬ್ಸೈಟ್ ಆಗಿರ್ಬೋದು, ಎಲ್ಲವೂ ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ಒಂದು ಅಥೆಂಟಿಕೇಷನನ್ನು ಮಾಡೋಕ್ಕೆ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ನೋ ಅಬೌಟ್ your card, ಇಲ್ಲಿ ಕಾರ್ಡ್ ನಂಬರ್ ಆಗಿರ್ಬೋದು ಮತ್ತು ನಮ್ಮ ಕಾರ್ಡ್ ವೇರಿಯಂಟಿನ ನಂಬರು ಎಲ್ಲವೂ ಇಲ್ಲಿ ಕೊಟ್ಟಿದ್ದಾರೆ. ನನಗೆ credit limit twenty five thousand ಕೊಟ್ಟಿದ್ದಾರೆ. ಇದು ಕಮ್ಮಿ ಆಯಿತು. ಇದು ಒಂದು ನಿಮ್ಮ ಕ್ರೆಡಿಟ್ ಸ್ಕೋರ್ ಬೇಸಿಸ್ ಮೇಲೆ ಇದನ್ನ ಕೊಡ್ತಾರೆ. ಇಲ್ಲಿ ಕಾರ್ಡ್ ಪೇಮೆಂಟ್ಸನ್ನು ಮಾಡೋಕ್ಕೆ R B L card app ಅಂತ ಇದೆ, ಅದನ್ನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತೇನೆ. ಇಲ್ಲಿ ನೋಡೋದು ಕಾರ್ಡ್ ನೋಡೋಕ್ಕೆ ಈ ರೀತಿಯಾಗಿ ಸಿಗುತ್ತೆ. ಇಲ್ಲಿ ನೋಡೋದು ತುಂಬಾ ಪ್ರೀಮಿಯಮ್ ಆಗಿರುತ್ತೆ. ಇಲ್ಲಿ ನೋಡೋದು ಮಾಸ್ಟರ್ ಕಾರ್ಡ್ ಇದೆ, ಇದು ನನಗೆ ಕೊಟ್ಟಿರೋದು. ನೀವು ಮುಂದೆ ಅದನ್ನು ರುಪೇ ಕಾರ್ಡನ್ನು ಕೂಡ ನೀವು ಆ್ಯಕ್ಟಿವೇಟ್ ಮಾಡ್ಕೊಳ್ಬೋದು. ಅದನ್ನು ಯಾವ ರೀತಿಯಾಗಿ ನಾವು ಆ್ಯಕ್ಟಿವೇಟ್ ಮಾಡಿಸ್ಕೋಬೇಕು, ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ಅಂತ ಅದನ್ನು ಕೂಡ ವಿಡಿಯೋ ಮಾಡ್ತೇನೆ. ಇಲ್ಲಿ ನೋಡ್ಬೋದು, ಈ ಕಾರ್ಡ್ನಲ್ಲಿ ಬ್ಯಾಕ್ ಸೈಡ್ ನಿಮ್ಮ ಒಂದು debit card, sorry credit card details ಇರುತ್ತೆ, ಮುಂದ್ಗಡೆ ಇರೋದಿಲ್ಲ. ಇದು ಕೂಡ ಎನ್ ಎಫ್ ಸಿ ಫೀಚರ್ ಇದೆ. ನೀವು ಟ್ಯಾಪ್ ಆ್ಯಂಡ್ ಪೇ ಆಪ್ಷನನ್ನು ಯೂಸ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಈಗ ಪಿನ್ನನ್ನು ಹೇಗೆ ಸೆಟ್ ಮಾಡೋದು ಅಂತ ನೋಡೋಣ ಬನ್ನಿ. ಮೊಬೈಲ್ ಸ್ಕ್ರೀನ್ ಮೇಲೆ ಹೋಗಿ ನಿಮಗೆ ತಿಳಿಸ್ಕೊಡ್ತೇನೆ.
ಮೊದಲನೇದಾಗಿ R B L card app ಅಂತ ಇರುತ್ತಲ್ವ, ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಈ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನೀವು ಡೌನ್ಲೋಡ್ ಕೂಡ ಮಾಡ್ಕೋಬೋದು. ಆ್ಯಪನ್ನು ಓಪನ್ ಮಾಡಿದ ನಂತರ ಈ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ಕೆಲವೊಂದಿಷ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗಳನ್ನ ಅಗ್ರಿ ಮಾಡೋಕ್ಕೆ ಕೊಡುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿ. ಅದಾದ ನಂತರ ಪರ್ಮಿಷನ್ಗಳನ್ನು ಅಲೋ ಕೊಡಿ. ಎಲ್ಲವೂ ಕೊಟ್ಟ ನಂತರ ನಿಮ್ಮ ಡಿವೈಸ್ನಲ್ಲಿರುವ ರಿಜಿಸ್ಟರ್ ಮೊಬೈಲ್ ನಂಬರ್ಗಳು ತೋರಿಸುತ್ತೆ. ಯಾವ ರಿಜಿಸ್ಟರ್ ಮೊಬೈಲ್ ನಂಬರ್ ನಿಮ್ಮದು ಯಾವುದು ಸಿಮ್ ಇದೆ ಅದನ್ನು ನೋಡ್ಕೊಳ್ಳಿ. ಸಿಮ್ ಒನ್ ಒನ್ ಅಥವಾ ಸಿಮ್ ಟೂನ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ. ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿದರೆ ಸ್ವಲ್ಪ ಹೊತ್ತು ವೇಟ್ ಮಾಡಬೇಕು. ಅದೊಂದು ಎಸ್ ಎಮ್ ಎಸ್ ಇನ್ಬಿಲ್ಟ್ ಆಗಿ ಕಳಿಸುತ್ತೆ ವೆರಿಫೈ ಮಾಡ್ಕೊಳ್ಳಿಕ್ಕೆ. ಅದಾದ ನಂತರ ಇಲ್ಲಿ ಸಕ್ಸಸ್ಫುಲ್ ಆಗಿ ನಿಮ್ಮ ಒಂದು ಮೊಬೈಲ್ ನಂಬರ್ ವೆರಿಫೈ ಆಗುತ್ತೆ. ಅದಾದ ನಂತರ ಇಲ್ಲಿ ಏನು ಮಾಡಬೇಕಾಗುತ್ತೆ, ನಿಮಗೆ ಯಾವ ರೀತಿಯಾದ ಕಾರ್ಡ್ ಡೀಟೇಲ್ಸ್ ಬೇಕಾಗಿಲ್ಲ ಆ್ಯಪನ್ನು ಲಾಗಿನ್ ಮಾಡಲಿಕ್ಕೆ. ಇಲ್ಲಿ ಕೇವಲ ಒಂದು ಒಂದು ನಿಮಗೆ ಪ್ಯಾನ್ ಕಾರ್ಡ್ ಡೀಟೇಲ್ಸ್ ಬೇಕು. ಡೇಟ್ ಆಫ್ ಬರ್ತನ್ನು ಹಾಕಿ ಟಚ್ I ಡಿಯನ್ನು ಎನೇಬಲ್ ಮಾಡಲಿಕ್ಕೆ ಎನೇಬಲನ್ನು ಕ್ಲಿಕ್ ಮಾಡಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ ನಂತರ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿಯನ್ನು ಸೆಂಡ್ ಮಾಡ್ತಾರೆ. ಅದು ತಾನಾಗೆ ತೊಗೊಳುತ್ತೆ. ತೊಗೊಳ್ಳಿಲ್ಲ ಅಂದರೂ ಕೂಡ ನೀವು ಮ್ಯಾನುವಲಿ ಎಂಟರ್ ಮಾಡಿ ಇಲ್ಲಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ಲಾಗಿನ್ ಮಾಡಲಿಕ್ಕೆ ಒಂದು ಸಿಕ್ಸ್ ಡಿಜಿಟ್ ಎಮ್ ಪಿನನ್ನು ನೀವು ಸೆಟ್ ಮಾಡಬೇಕು. ಅದು ಯಾವುದೇ ರೀತಿಯಾದ ಒಂದು ಡೇಟ್ ಆಫ್ ಬರ್ತ್ ಇರಬಾರ್ದು, ಒಂದು ಸೀಕ್ವೆನ್ಸ್ ನಂಬರ್ ಇರಬಾರ್ದು, ಮತ್ತು ಪ್ರೀವಿಯಸ್ ಎಮ್ ಪಿನ್ ಇರಬಾರ್ದು. ನೀವು ಸಿಕ್ಸ್ ಪಿನ್ನನ್ನು ನೀವು ಎರಡು ಸತಿ ಹಾಕಿ ಸೇಮ್ ಪಿನ್ನ ಹಾಕಿ ಸೆಟ್ ಎಮ್ ಪಿನ್ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಇಲ್ಲಿ ನೋಡ್ಬೋದು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಆಗಿದೆ ಎಮ್ ಪಿನ್ ಸೆಟ್. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಇಲ್ಲಿ ನೋಡೋದು ನಿಮ್ಮ ಒಂದು ಟಚ್ I ಡಿಯನ್ನು ಕೂಡ ಇಟ್ಟಿದ್ದರೆ ಟಚ್ I D ಹಾಕಿ, ಇಲ್ಲಾಂದರೆ ಎಮ್ ಪಿನ್ ಹಾಕಿ ಲಾಗಿನ್ ಮಾಡಿ. ಲಾಗಿನ್ ಮಾಡಿದ ನಂತರ ಇಲ್ಲಿ ಒಂದು ಮೊದಲೇ ಸರ್ತಿ ನೀವು ರಿಜಿಸ್ಟರ್ ಮಾಡುವಾಗ ಒಂದು ಸೆಕ್ಯೂರಿಟಿ ಕ್ವಶನ್ಗಳನ್ನ ಕೇಳುತ್ತೆ. ಯಾವುದಾದ್ರೂ ಮೂರು ಸೆಟ್ಟಿಂಗ್ಸನ್ನು ಕ್ವಶನ್ಗಳನ್ನು ಇಟ್ಕೊಂಡು ಅದರ ಒಂದು ನೇಮನ್ನು ಹಾಕ್ಕೊಳ್ಳಿ. ನೇಮನ್ನು ಹಾಕ್ಕೊಂಡು ಸ್ಕ್ರೀನ್ಶಾಟ್ ಆದರೂ ತೆಗಿಯೋಕ್ಕಾಗಲ್ಲ, ನೀವು ಬೇರೆ ಡಿವೈಸ್ನಲ್ಲಿ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಮೆಂಬರ್ಸಿನ ಒಂದು ಡಿವೈಸ್ನ ಒಂದು ಫೋಟೋನ ತೆಗೆದು ನೀವು ಗ್ಯಾಲರಿಯಲ್ಲಿ ಸೇವ್ ಮಾಡ್ಕೊಳ್ಳಿ, ಮುಂದೆ ನಿಮಗೆ ಉಪಯೋಗ ಆಗುತ್ತೆ. ಎಲ್ಲವನ್ನು ಸೆಟ್ ಮಾಡ್ಕೊಂಡ ನಂತರ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಎಲ್ಲವೂ ಇಲ್ಲಿ ನೋಡ್ಬೋದು, ಡೀಟೇಲ್ಸನ್ನು ಹಾಕಿದ್ದೇನೆ. ನಾನು ಸೆಕ್ಯೂರಿಟಿ ಪರ್ಪಸ್ಗಾಗಿ ಹೈಡ್ ಮಾಡಿದ್ದೇನೆ. ಎಲ್ಲವನ್ನು ನೋಡಿಕೊಂಡು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡೋದು ಕಾರ್ಡ್ ಸಕ್ಸಸ್ಫುಲ್ಲಾಗಿ ಇಲ್ಲಿ ರಿಜಿಸ್ಟರ್ ಆಗಿರುವಂಥದ್ದು. ಅದಾದ ನಂತರ ನಿಮಗೆ ಇಂಟರ್ಫೇಸ್ನಲ್ಲಿ ಒನ್ ಟೈಮ್ ಅಥೆಂಟಿಕೇಷನ್ ಮಾಡಲಿಕ್ಕೆ ಇಲ್ಲಿ ಒಂದು ಆಪ್ಷನ್ ಇದೆ. ಅದು ನೀವು ಇಮೇಲ್ ಒ ಟಿ ಪಿ ಮುಖಾಂತರ ಮಾಡ್ಬೋದು, ಆಧಾರ್ ಒ ಟಿ ಪಿ ಮುಖಾಂತರ ಮಾಡ್ಬೋದು, ಮತ್ತು ಕಾರ್ಡ್ ಡಿಜಿಟ್ ನಿಮ್ಮ ಕಡೆ ಏನಾದ್ರು ಕಾರ್ಡ್ ಆಲ್ರೆಡಿ ಡೆಲಿವರಿ ಆಗಿದ್ದರೆ ಅದರಿಂದ ಕೂಡ ನೀವು ಮಾಡ್ಬೋದು. ನಿಮಗೆ ಯಾವುದು ಅನುಕೂಲ ಆಗುತ್ತೆ ಅದನ್ನ ಮಾಡಿ. ನಿಮಗೆ ಯಾವುದಾದ್ರೂ ಒಂದು, ನಾನು ಇಮೇಲ್ I D select ಮಾಡಿದ್ದೇನೆ. ಇಮೇಲ್ I ಡಿಗೆ ಒಂದು ರಿಜಿಸ್ಟರ್ ಒ ಟಿ ಪಿ ಹೋಗಿರುತ್ತೆ. ಆ ಒ ಟಿ ಪಿಯನ್ನು ಹಾಕಿ ಇಲ್ಲಿ ಹಾಕಿ ಇಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ನಮಗೆ ನಮಗೆ ಈಗ ಎಲ್ಲ ರೀತಿಯಾದ ಒಂದು features R B L my card ಆ್ಯಪ್ನಲ್ಲಿ ಯಾವ ಫೀಚರ್ಸ್ ಇದಾವೆ ಎಲ್ಲವೂ ನಮಗೆ ಆ್ಯಕ್ಟಿವೇಟ್ ಆಗಿದೆ. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಇಲ್ಲಿ ಯಾವುದೇ ರೀತಿಯಾದ ಒಂದು ಶೇ ಒ ಟಿ ಪಿಯನ್ನು ಶೇರ್ ಮಾಡಬೇಡಿ ಅಂತ ಹೇಳಿದರೆ ಆ ಅಗ್ರಿ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದರೆ ನಮಗೆ ಈ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಾವು ಇಲ್ಲಿ ಕೆಳಗೆ ನೋಡ್ತಾ ಇರ್ಬೋದು my account section ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮೈ ಅಕೌಂಟ್ ಸೆಕ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಸೆಟ್ಟಿಂಗ್ಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಕಾರ್ಡ್ ಸೆಟ್ಟಿಂಗ್ಸ್ನಲ್ಲಿ ಇಲ್ಲಿ ನೋಡ್ಬೋದು ಚೇಂಜ್ ಕಾರ್ಡ್ ಪಿನ್ ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡ್ಬೋದು ಒಂದು ಪಿನ್ನನ್ನು ಸೆಟ್ ಮಾಡಲಿಕ್ಕೆ ಕೇಳುತ್ತೆ. ಫೋರ್ ಡಿಜಿಟನ್ನು ಹಾಕಿ ಸೇಮ್ ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ, ಅದನ್ನು ಹಾಕಿ ಚೇಂಜ್ ಕಾರ್ಡ್ ಪಿನ್ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಇನ್ಸ್ಟಂಟಾಗಿ ನಿಮ್ಮದು ಪಿನ್ನು ಚೇಂಜ್ ಆಗುತ್ತೆ. ಇದನ್ನೇ ನೀವು ಯೂಸ್ ಮಾಡ್ಕೋಬೇಕು. ಈಗ ನೀವು ಪಿನ್ನನ್ನು ಸೆಟ್ ಮಾಡಿದ್ರಿ, ಈಗ ಇನ್ನೊಂದು ಕೆಲಸ ಬಾಕಿ ಇದೆ. ಅದೇನೆಂದರೆ ನೀವು ಇಲ್ಲಿ ಬ್ಯಾಕ್ ಬಂದ ನಂತರ ಕಾರ್ಡ್ ಸೆಟ್ಟಿಂಗ್ಸ್ನಲ್ಲೇ ನೀವು ನೋಡ್ಬೋದು ಕಂಟ್ರೋಲ್ your limits ಅಂತ ಇದೆ. ಕಂಟ್ರೋಲ್ your limits ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಇಲ್ಲಿಂದ ಏನಾಗುತ್ತೆ, ಅವರು ಕಾರ್ಡ್ ಕಳಿಸುವಾಗ ನಿಮಗೆ ಎಲ್ಲ ರೀತಿಯಾದ ಒಂದು ಟ್ರಾನ್ಸಾಕ್ಷನ್ಗಳು ಆಫ್ ಇಟ್ಟಿರ್ತಾರೆ. ನಿಮಗೆ ಯಾವ ಟ್ರಾನ್ಸಾಕ್ಷನ್ ಬೇಕೋ ಅದನ್ನ ಆನ್ ಮಾಡ್ಕೊಳ್ಳಿ. ಅದಕ್ಕಾಗಿ ಇದನ್ನ ಆನ್ ಇಡಲೇಬೇಕು. ಕಂಟ್ರೋಲ್ ಅಂದ್ ಇಲ್ಲಾಂದರೆ ನಿಮ್ಮದು ಟ್ರಾನ್ಸಾಕ್ಷನ್ ಫೇಲ್ ಆಗ್ತಾನೆ ಇರುತ್ತೆ, ನಿಮಗೆ ಗೊತ್ತಾಗೋದಿಲ್ಲ ಎಲ್ಲಿ ಏನಾಗಿದೆ ಅಂತೇಳಿ. ಅದಕ್ಕಾಗಿ ಈಗಲೇ ಮಾಡ್ಕೊಂಬಿಡಿ. ಕಂಟ್ರೋಲ್ your limits ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಏನಾಗುತ್ತೆ, ಇಲ್ಲಿ ನೋಡ್ಬೋದು ಆನ್ಲೈನ್ ಆಫ್ ಇದೆ. ಪಾಯಿಂಟ್ ಆಫ್ ಸೇಲ್ ಸ್ವೈಪ್ ಮುಖಾಂತರ ಮಾತ್ರ ಇಲ್ಲಿ ಆನ್ ಇದೆ. ನೀವು ಆನ್ಲೈನ್ ಕೂಡ ಆನ್ ಮಾಡ್ಕೊಳ್ಳಿ. ಬೇಕಾದರೆ ನೀವು ಓವರಾಲ್ ಆಗಿ ನೀವು ಸ್ವಿಚ್ ಆನ್ ಸ್ವಿಚ್ ಕಾರ್ಡ್ ಕೂಡ ಮಾಡ್ಕೊಬೋದು. ಈಗ ನಾವು ಆನ್ಲೈನ್ ಮೇಲೆ ಕೂಡ ಕ್ಲಿಕ್ ಮಾಡ್ತೇವೆ. ನಿಮಗೆ ಇಂಟರ್ನ್ಯಾಷನಲ್ ಟ್ರಾನ್ಸಾಕ್ಷನ್ ಕೂಡ ಬೇಕಾದರೆ ಅದನ್ನು ಕೂಡ ಆನ್ ಆಫ್ ಮಾಡ್ಕೊಳ್ಳಿ.
ನಾನು ಈಗ ಆನ್ಲೈನ್ ಆನ್ ಮಾಡಿದ್ದೇನೆ. ಇದಾದ ನಂತರ ಇಲ್ಲಿ ಸೇವ್ ಚೇಂಜಸ್ ಮೇಲೆ ಕ್ಲಿಕ್ ಮಾಡಿ. ಇಂಟರ್ನ್ಯಾಷನಲ್ ಬೇಕಾದರೆ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ಬೇಡ ಅಂದರೆ ಬೇಡ. ನಾನು ಡೊಮೆಸ್ಟಿಕ್ ಸಾಕು. ಅದೇ ಇಲ್ಲಿ ಆನ್ಲೈನು ಮತ್ತು ಪಾಯಿಂಟ್ ಆಫ್ ಸೇಲು ಅದನ್ನ ಆನ್ ಮಾಡ್ಕೊಳ್ಳಿ. ಕಾಂಟ್ಯಾಕ್ಟ್ಲೆಸ್ ಬೇಕಾದರೆ ನೀವು ಆನ್ ಮಾಡ್ಕೊಳ್ಳಿ. ಕಾರ್ಡು ನೀವು ಏನಾದರೂ ಸರಿಯಾದ ಜಾಗದಲ್ಲಿ ಇಡ್ತಿಲ್ಲ ಅಂದರೆ ಕಾಂಟ್ಯಾಕ್ಟ್ಲೆಸ್ ಮಾಡೋದು ತುಂಬಾ ಡೇಂಜರ್ ಅಂತಲೇ ಹೇಳ್ತೇನೆ. ಯಾಕಂದರೆ ಫೈವ್ ತೌಸಂಡ್ ರುಪೀಸ್ ಒಳಗಾಗಿ ಯಾರೇ ಯಾರು ಬೇಕಾದರೂ ನಿಮ್ಮ ಕಾರ್ಡನ್ನು ಯೂಸ್ ಮಾಡಿಕೊಂಡು ಎನ್ ಎಫ್ ಸಿ ಮುಖಾಂತರ ನೀವು ಪಿನ್ ಇಲ್ದೇ ಅವರು ಟ್ರಾನ್ಸಾಕ್ಷನನ್ನು ಮಾಡ್ಬೋದು. ಅದಕ್ಕಾಗಿ ಅದನ್ನ ನೋಡ್ಕೊಂಡು ಆನ್ ಮಾಡ್ಕೊಳ್ಳಿ. ನಿಮಗೆ ಎ ಟಿ ಎಮ್ನಲ್ಲಿ ಕೂಡ ಕ್ಯಾಶ್ ಬೇಕಾದರೆ, ನಾನು ಪ್ರಸ್ ಪರ್ಸ್ನಲಿ ಯಾವ ಯಾವುದೇ ರೀತಿಯಾದ ಒಂದು ಎ ಟಿ ಎಮ್ನಲ್ಲಿ ನಾನು ಯೂಸ್ ಮಾಡೋದಿಲ್ಲ. ನಿಮಗೆ ಬೇಕಾದರೆ ನೀವು ಯೂಸ್ ಮಾಡ್ಬೋದು. ಇಲ್ಲಿ ಸೇವ್ ಚೇಂಜಸ್ ಮೇಲೆ ಕ್ಲಿಕ್ ಮಾಡಿ. ಸೇವ್ ಚೇಂಜಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು ಒ ಟಿ ಪಿಯನ್ನು ಸೆಂಡ್ ಮಾಡ್ತಾರೆ. ಅದನ್ನ ಹಾಕಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡೋದು new settings are now active on your card. Okay ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡ್ಬೋದು ಹೋಮ್ ಪೇಜ್ ಮೇಲೆ ಬರ್ತೇನೆ ನಾನು. ಈಗ ಕಂಪ್ಲೀಟ್ ಪ್ರೊಸೆಸನ್ನು ನಿಮಗೆ ತಿಳಿಸ್ಕೊಟ್ಟೆ. ಪಿನ್ ಹೇಗೆ ಸೆಟ್ ಮಾಡೋದು ಮತ್ತು ಕಾರ್ಡಿನ ಒಂದು ಟ್ರಾನ್ಸಾಕ್ಷನ್ಗಳನ್ನ ಕೂಡ ಹೇಗೆ ಹೇಗೆ ಸೆಟ್ ಮಾಡೋದು ಅಂತ ನಿಮಗೆ ತಿಳಿಸ್ಕೊಟ್ಟೆ. ಈ ವಿಡಿಯೋದಲ್ಲಿ ಇಷ್ಟೇ. ಇದೇ ರೀತಿಯಾದ ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ರಿಲೇಟೆಡ್ ವಿಡಿಯೋಸ್ಗಳಿಗಾಗಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬೋದು. ನಿಮಗೇನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಬ್ಯಾಂಕಿನ ರಿಲೇಟೆಡ್ ಎಲ್ಲ ವಿಡಿಯೋಸ್ಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕ್ಲಿಕ್ ಮಾಡಿರ್ತೇನೆ, ಲಿಂಕ್ ಮಾಡಿರ್ತೇನೆ, ಅದನ್ನ ನೋಡಿ ನೀವು ನೋಡ್ಕೊಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.